Hi guys, welcome back to Harini likhitha YouTube channel.
Hi guys, welcome back to harini likhitha YouTube channel. ಇವತ್ತಿನ ಬ್ಲಾಗ್ ಏನಾಗಿದೆ ಅಂದ್ರೆ, ನಮ್ಮ ಅತ್ತೆ ಇವತ್ತು ಒತ್ತು ಶಾವಿಗೆ ಮಾಡ್ತಾರೆ ಅಂತೆ. ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಗಾಯ್ಸ್. ಬನ್ನಿ ತೋರಿಸ್ಕೊಡ್ತೀನಿ ಅತ್ತೆ ಹೆಂಗ್ ಮಾಡ್ತಾರೆ ಅಂತ. ಬನ್ನಿ ಫ್ರೆಂಡ್ಸ್.
ಬನ್ನಿ ಬನ್ನಿ ಬನ್ನಿ.
ಹಾಯ್ ಫ್ರೆಂಡ್, ನಾನು ನಿಖಿತಾ ಹರಿಣಿ ಅವ್ರ ಅತ್ತೆ. ಇವತ್ತು ಅವ್ರ ಮನೆಗೆ ಬಂದಿದ್ದೀನಿ. ಶುಕ್ರವಾರ ಒತ್ಸಾವಿಗೆ ಮಾಡಿಕೊಡು ಬನ್ನಿ ಅತ್ತೆ ಅಂತ ನಾನು ಕರೆದಿದ್ದಾರೆ. ಇವಾಗ ಮಾಡ್ತಾಯಿದ್ದೀವಿ. ಅದು ಹೆಂಗೆ ಮಾಡೋದು ಅಂತ ನಮ್ಗೆ ಬರೋಂಗೆ ಇವಾಗ ನಾನು ಮಾಡ್ತಾಯಿದ್ದೀನಿ. ಅದು ನೋಡಿ ಫ್ರೆಂಡ್, ಇವಾಗ ಒಂದು ಕಾಯಿ ತುರಿ ತೊಗೊಂಡಿದ್ದೀನಿ ಕಾಯಿ ಹಾಲು ಮಾಡೋಕ್ಕೆ, ಬೆಲ್ಲ ತೊಗೊಂಡಿದ್ದೀನಿ, ಗಸಗಸೆ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದು ಒತ್ತು ಶಾವಿಗೆ ತಂದಿದ್ದೀನಿ, ನಮ್ಮ ಮನೆಯಿಂದನೇ ಇವತ್ತು ತಂದಿದ್ದೀನಿ, ನಮ್ಮ ಮಕ್ಳಿಗೆ ಮಾಡಿಕೊಡ್ಬೇಕು ಅಂತ. ಇವಾಗ ರೆಡಿ ಮಾಡ್ಕೊತೀನಿ, ಹಾಲು ಮಾಡ್ತೀನಿ ಫಸ್ಟು, ಆಮೇಲೆ ಪೌಡ್ರ್ ಮಾಡಿಕೊಂಡು ಶಾವಿಗೆ ಹೊತ್ಕೊತೀವಿ. ಇವಾಗೆಲ್ಲ ರೆಡಿ ಮಾಡ್ಕೊತೀನಿ. ಫಸ್ಟ್ ಇವಾಗ ಕಾಯಿ ಹಾಲು ಮಾಡ್ಕೊತೀನಿ. ಇವಾಗ ಹಾಲು ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಇವಾಗ ಆಮೇಲೆ ಪೌಡ್ರ್ ಮಾಡೋದು ಕೊಟ್ಟು ತೋರಿಸ್ಕೊಡ್ತೀನಿ, ಆಮೇಲೆ ಒತ್ತು ಶಾವಿಗೆ ಮಾಡೋದು ತೋರಿಸ್ಕೊಡ್ತೀನಿ. ಇಷ್ಟನ್ನು ಇವಾಗ ರುಬ್ಕೊ ಬಂದ್ಬಿಡ್ತೀನಿ ಫ್ರೆಂಡ್. ಇವಾಗ ನೋಡಿ ಫ್ರೆಂಡ್, ಇವಾಗ ಕಾಯಿನ ಕಾಯಿ ಏಲಕ್ಕಿ ಶುಂಠಿ ನುಣ್ಣಗೆ ರುಬ್ಕೊಂಡು ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇನ್ನು ಬೆಲ್ಲ ಹಾಕಿಲ್ಲ. ಬೆಲ್ಲ ಇದಕ್ಕಾದ್ಮೇಲೆ ಬೆಲ್ಲ ಬೇರೆ ಇದು ಮಾಡಿ ಬಿಸಿ ಮಾಡಿಕೊಂಡು ಬೆಲ್ಲ ಆಮೇಲೆ ಹಾಕ್ತೀನಿ ಫ್ರೆಂಡ್. ಇವಾಗ ಬೆಲ್ಲ ರುಬ್ಕೊಂಡಿದ್ದೀನಿ, ಬೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಬೆಲ್ಲ ಹಾಕಿದ್ಮೇಲೆ ನಾನು ಫಸ್ಟೇ ಹಾಲು ಕಾಯಿಸಿಕೊಂಡಿದ್ದೀನಿ, ಹಸು ಹಾಲು. ಇವಾಗ ಹಾಲು ಹಾಕ್ತೀನಿ ಇದಕ್ಕೆ. ನೋಡಿ ಫ್ರೆಂಡ್ ಹೆಂಗೆ ಬಂದಿದೆ ನೋಡಿ ಫ್ರೆಂಡ್. ಎಲ್ಲ ಇವಾಗ ಕಾಯಿಸಿಕೊಂಡಿದ್ದೀವಲ್ಲ, ಜಾಸ್ತಿ ಬಿಸಿ ಮಾಡೋದು ಬೇಡ ಫ್ರೆಂಡ್. ಇವಾಗ ನೋಡಿ ಫ್ರೆಂಡ್, ಹಾಲು ರೆಡಿಯಾಗಿದೆ ನೋಡಿ, ಎಲ್ಲ ರೆಡಿಯಾಗಿದೆ ಹಾಲು. ಇವಾಗ ಪೌಡರ್ ಮಾಡ್ಕೊಳಕ್ಕೆ ಹೋಗೋಣ ಫ್ರೆಂಡ್. ಇವಾಗ ಪೌಡ್ರ್ ಮಾಡ್ಕೊಳ್ಳೋದು ಹೇಳ್ಕೊಡ್ತೀನಿ. ಪೌಡ್ರ್ ಏನೇನು ಹಾಕ್ಕೋಬೇಕು ಪೌಡ್ರ್ ಮಾಡೋಕ್ಕೆ ಅಂತ ನೋಡಿ. ಅರ್ಧ ಬಟ್ಲಷ್ಟು ಕಡಲೆ ಕಡಲೆ ಬೀಜ, ಅರ್ಧ ಬಟ್ಲಷ್ಟು ಕಡಲೆ ಪಪ್ಪು, ಒಂದು ಬಟ್ಲಷ್ಟು ಬೆಲ್ಲ, ಕಾಯಿ ತುರಿ, ಏಲಕ್ಕಿ ಮತ್ತು ಗಸಗಸೆ. ಇವಾಗ ಪೌಡರ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಎಲ್ಲ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೋಡಿ ಎಲ್ಲ ರೆಡಿ ಆಗಿದೆ. ಇವಾಗ ನೋಡಿ, ಇದು ಮಿಕ್ಕಿದ್ರೆ ಒತ್ಸಾವಿಗೆಗಾಗಿ ಮಿಕ್ಕಿದ್ರೆ ನಾವು ಕರ್ಜಿಕಾಯಿ ಕೂಡ ಆಗುತ್ತೆ ಫ್ರೆಂಡ್. ಇದಕ್ಕೆ ಇದರಲ್ಲಿ ಮಾಡ್ಕೋಬೋದು, ಕರ್ಜಿಕಾಯಿ ಕೂಡ ಮಾಡ್ಕೋಬೋದು ನಾವು. ಬನ್ನಿ ಇವಾಗ ಕಾಯಿ ಹಾಲಾಯಿತು ಮತ್ತು ಪೌಡ್ರ್ ಆಯಿತು. ಬನ್ನಿ ಇವಾಗ ಒತ್ಸಾವಿಗೆಗೆ ನಾವು ಮುದ್ದೆಗೆ ನೀರು ಇಕ್ಕೋಣ. ಇವಾಗ ನೋಡಿ ಫ್ರೆಂಡ್, ಇವಾಗ ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮುದ್ದೆ ಮಾಡೋಕ್ಕೆ ನೀರು ಇಟ್ಕೊಂಡಿದ್ದೀನಿ. ಇದು ನೀರು ಕಾದಾದ್ಮೇಲೆ ಅಕ್ಕಿ ಹಿಟ್ಟು ಮುದ್ದೆ ಮಾಡ್ಕೊತೀನಿ. ಆಮೇಲೆ ರಾಗಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಒಬ್ಬರು ರಾಗಿ ಹಿಟ್ಟಲ್ಲಿ ತಿನ್ನೋರು ಇರ್ತಾರೆ, ಅಕ್ಕಿ ಹಿಟ್ಟಲ್ಲಿ ತಿನ್ನೋರು ಇರ್ತಾರೆ. ನಾನು ಎರಡೂ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್.
ಬನ್ನಿ, ಇವಾಗ ಮುದ್ದೆ ಆದಮೇಲೆ ನಾನು ಒತ್ತೋದು ಹೆಂಗೆ ತೋರಿಸ್ಕೊಡ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಅಕ್ಕಿ ಹಿಟ್ಟಿಂದು ಮುದ್ದೆ ರೆಡಿ ಆಯಿತು. ಇವಾಗ ಒತ್ತೋದು ಹೇಗೆ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್, ಮುದ್ದೆ ಹಾಕ್ತಾಯಿದ್ದೀನಿ ಇದಕ್ಕೆ. ಇವಾಗ ಪ್ರೆಸ್ ಮಾಡ್ತಾರೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿ ಫ್ರೆಂಡ್, ನೋಡಿ ಸೇಮ್ ಫ್ರೆಂಡ್, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ ಮನೇಲಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಫ್ರೆಂಡ್, ಇವಾಗ ರಾಗಿ ಹಿಟ್ಟು ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ತಿನ್ನೋರು ಇರ್ತಾರೆ, ಅಕ್ಕಿ ಮುದ್ದೆ ರಾಗಿ ಮುದ್ದೆ ತಿನ್ನೋರು ಇರ್ತಾರೆ. ಇವಾಗ ಅದು ರೆಡಿ ಮಾಡಿದ್ದೀನಿ. ನೋಡಿ, ಹಾಕ್ತಾಯಿದ್ದೀನಿ. ಇವಾಗ ಪ್ರೆಸ್ ಮಾಡಿ. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಇದು ಬಂದಿದೆ. ಅದು ಬೇಕಾದ್ರೂ ತಿನ್ಬೋದು, ಇದು ಬೇಕಾದ್ರೂ ತಿನ್ಬೋದು. ಟ್ರೈ ಮಾಡಿ ಫ್ರೆಂಡ್. ನೋಡಿ ನೋಡಿ ಫ್ರೆಂಡ್, ಇದು ರಾಗಿ ಹಿಟ್ಟಲ್ಲಿ ಮಾಡಿರೋ ಒತ್ತು ಶಾವಿಗೆ, ಇದು ಅಕ್ಕಿ ಹಿಟ್ಟಲ್ಲಿ ಮಾಡಿರೋ ಒತ್ತು ಶಾವಿಗೆ. ಫಸ್ಟು ನಾನು ಕಾಯಲ್ಲಿ ರೆಡಿ ಮಾಡ್ಕೊಂಡಿದ್ದೆ, ಆಮೇಲೆ ಪೌಡ್ರ್ ರೆಡಿ ಮಾಡಿದೆ. ಇವಾಗೆಲ್ಲ ರೆಡಿ ಆಗಿದೆ. ಇವಾಗ harini likhithaನ ಕರೆದು ಇವಾಗ ಟೇಸ್ಟ್ ಮಾಡ್ತಾರೆ, ನೋಡ್ತಾರೆ. ನೋಡಿ, ಪ್ಲೇಟ್ ಬಡಿಸಿದ್ದೀನಿ. harini, likhitha, ಬಾಮ್ಮ ತಿನ್ನು.
Hi guys,
hi guys, ಇವತ್ತು ನಮ್ಮ ಅತ್ತೆ video ಮಾಡಿದ್ರಿ, ನೋಡ್ತಾ ಇರ್ಬೋದು, ನೋಡಿದ್ರಲ್ಲ? ನಮ್ಮ ಅತ್ತೆ Ottu Shavige ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು ಹೆಂಗಿದೆ ಅಂತ.
ನಮ್ಮತ್ತೆ
ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇದ್ದಿದ್ದನ್ನ ಅದ ಹಬ್ಬಗೆಲ್ಲ ಮಾಡ್ಕೊತಿದ್ರೆ ಅದು ತಿಂತಿದ್ದೆ, ಬಟ್ ಈ ಥರ ತಿನ್ನಲ್ಲ ನಾನು.
ಹಂಗಂದ್ರೆ
ಸ್ನೇಕ್ ಸ್ನೇಕ್ ಥರ ಇರೋದು, ನೂಡಲ್ಸ್ ಥರ ಇರೋದು, ಅದಕ್ಕೆ ಇವಾಗ ತಿನ್ನೋಣ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದೆಲ್ಲ ಏನೋ ಐತೆ, ಬನ್ನಿ ಕಳ್ಸ್ಕೊಂಡ್ ತಿನ್ನೋಣ. ಅನ್ನ ಥರ ಆಗ್ಬಿಟ್ಟೈತೆ. ಏನಿದು?
ಚೆನ್ನಾಗಿದೆ ಫ್ರೆಂಡ್ಸ್, ಸಕ್ಕತ್ತಾಗಿದೆ, ಚೆನ್ನಾಗಿ ಮಾಡಿದೆ ಅತ್ತೆ, ತುಂಬ ಚೆನ್ನಾಗಿದೆ. ನಮ್ಮ ಅತ್ತೆ ಮಾಡಿದ್ರಲ್ಲ, ತುಂಬ ಚೆನ್ನಾಗೇ ಇರುತ್ತೆ. ಹೇಳ್ಬೇಕಾದ್ರೆ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ಒಂದ್ಸಲ ಮನೆ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಂಗೆ
ಸೂಪರ್ ಆಗಿದೆ ಫ್ರೆಂಡ್ಸ್.
ನಿಮಗೆ ಮಾಡ್ಕೊಂಡು ತಿಂದಾಗ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ಫ್ರೆಂಡ್ಸ್. ಈ video ಇಲ್ಲ ಏನು ಮಾಡ್ತೀನಿ. Thanks for watching, bye.
Bye.